ಸಮಸ್ತ ರೈತ ಬಾಂಧವರಿಗೆ Kshiraamruta APS Agrihouse enterprises Kshiraamruta ಕಡೆಯಿಂದ ನಮಸ್ಕಾರಗಳು. ರೈತ ಬಾಂಧವರೇ, ಈ ವಿಡಿಯೋ ಮಾಡುತ್ತಿರುವ ಉದ್ದೇಶ ನಮ್ಮ ರೈತರು ಕ್ಷೀರಾಮೃತವನ್ನು ಉಪಯೋಗಿಸಿ ತಮ್ಮ ಅನಿಸಿಕೆಗಳನ್ನು ತಿಳಿಸಿದ್ದಾರೆ. ಅವರ ಅನಿಸಿಕೆಗಳನ್ನು ಕೇಳೋಣ ಬನ್ನಿ.
ಹಲೋ.
Hello sir.
ಹಾಂ ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ಇದು ತಮ್ಮ ಹೆಸರು?
ಸರ್, ಮಲ್ಲಿಕಾರ್ಜುನ್ ಮಲಕಾರಿ ಮರೋಬ್ ಅಂತ.
ಓಕೆ ಸರ್, ಇದು ಯಾವ ಊರು ಸರ್ ಇದು?
ಸರ, ಇದು ಬಿಜಾಪುರ ಡಿಸ್ಟಿಕ್ಕ, ಇಂಡಿ ತಾಲೂಕು, ಪಡ್ನೂರು sir.
Okay okay okay. ಇದು Kshiraamruta ಸರ್ ಉಪಯೋಗಿಸ್ತಿದ್ದೀರಾ?
Kshiraamruta 1ರಿಂದ 1.5 ತಿಂಗಳಾಯಿತು, ಒಂದು ಪ್ಯಾಕೆಟ್ ಉಪಯೋಗಿಸಿದೇವೆ ಸರ.
ಹಾಂ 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 ಸರ್, ಓಕೆ ಓಕೆ.
ಅದರಿಂದ ಮೇವೂ ಚೆನ್ನಾಗಿ ತಿಂತದೆ, ಹಾಲಿನಲ್ಲಿ ಹೆಚ್ಚಳನೂ ಆಗಿದೆ ಸರ್.
ಹೌದು ಸರ್, ಹಾಲಿನಲ್ಲಿ ಎಷ್ಟು ಹೆಚ್ಚಳ ಆಗಿದೆ ಸರ್?
1ರಿಂದ 1.5 ಲೀಟ್ರ್ ಹೆಚ್ಚಳ ಆಗಿದೆ ಸರ್.
1ರಿಂದ 1.5 ಲೀಟ್ರು. ಓಕೆ ಓಕೆ ಓಕೆ.
ಹಾಂ
ಆಮೇಲೆ ಸರ್ fat SNF?
ಹಾಂ, fat SNFನು ಜಾಸ್ತಿ ಆಗೈತೆ ಸರ.
ಹಾಂ ಹಾಂ ಹಾಂ. ಎಷ್ಟು ಸರ್ SNF?
SNF ಪೈಲ್ ಸರ್ 7 ಇತ್ತು ಸರ, 9ರ ತನಕ ಆಗೈತೆ ಸರ್.
7ರಿಂದ 9 ತನಕ ಬಂದಿದೆ. Very good.
SNF ಚಲೋ ಐತೆ ಸರ್.
ಆಮೇಲೆ fat sir?
Fat sir ಪೈಲೆ 5 ಇತ್ತು ಸರ, ಈಗ 6 ಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಆಗೈತೆ ಸರ್.
ಹೌದಾ ಸರ್, ಯಾವ ಹಸು ಸರ್ ಇದು?
ಸರ್, ಜವಾರಿ ಹಸು ಅದ ಸರ.
ಜವಾರಿ ಏನ್ರಿ? Very good. ಹಾಂ ಹಾಂ ಹಾಂ
ಜವಾರಿ ಎಮ್ಮೆ ಐತಿ ಸರ್, ಎಮ್ಮೆಗಳು ಅದಾವೆ ಸರ.
ಹಾಂ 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 ಹಾಂ. ಎಮ್ಮೆಗೇನ್ರಿ ಹಾಕ್ತಿರೋದು ನೀವೀಗ?
ಹಾಂ, ಎಮ್ಮೆಗೆ ಹಾಕ್ಲಿಕತ್ತೀವಿ ಸರ್.
ಹೌದೇನ್ರಿ, ವೆರಿ ಗುಡ್. ಹಾಂ ಹಾಂ.
ಹ್ಞೂ.
ಹಾಗಾದ್ರೆ ಎಮ್ಮೆದಲ್ಲಿ ಚೆನ್ನಾಗಿ fat ಇರುತ್ತೆ ತಗೊಳ್ಳಿ, ಆ fat ಈಗ.
fat ಸರ, ಪೈಲೇ ಫ್ಯಾಟೇ ಇದ್ದಿದ್ದಿಲ್ಲ ಸರ.
ಹ್ಞೂ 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 ಹ್ಞೂ
ಈಗ ಫ್ಯಾಟ ಇದು Kshiraamruta ವಾಪರ್ಸ್ತಾ ಇದು ಉಪಯೋಗಿಸ್ದಾನ ಹಿಡಿದು fat ಜಾಸ್ತಿ ಆಗಿದೆ ಸರ್.
ಹ್ಞೂ ಒಳ್ಳೆ ಸರ್. ಹಾಗಾದ್ರೆ ಎಮ್ಮೆಗೂ ಒಳ್ಳೆ ರಿಸಲ್ಟ್ಸ್ ಇದೆ ಸರ್ ಅದು.
ಹ್ಞೂ, ಓಕೆ ಸರ್.
ಹಾಂ, ಒಳ್ಳೆಯದೇ ಸರ್ ಅದು. ಈಗ ಮೇವೆಲ್ಲ ಚೆನ್ನಾಗಿ ತಿಂತಿದೆ ಅಲ್ವಾ ಸರ್?
ಮೇವು ಚೆನ್ನಾಗಿ ತಿಂತದೆ ಸರ್, ಮೇವು ಎಷ್ಟೂ ಹಾಕಿದ್ರು ಸರಿಯಾಗಿ ತಿಂತದೆ, ಡೈಜೇಷನ್ ಸರಿಯಾಗಿ ಆಗ್ತದೆ sir.
ಹ್ಞೂ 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 ಹ್ಞೂ. Okay sir, thank you sir.